ಜಾರಿಯಾಗಲಿ, ಜಾರಿಯಾಗಲಿ. ದ್ವಿಭಾಷಾ ನೀತಿ ಜಾರಿಯಾಗಲಿ. ದ್ವಿಭಾಷಾ ನೀತಿ ಜಾರಿಯಾದರೆ ಶಾಂತಿ ಶಾಂತಿ, ಇಲ್ಲದಿದ್ದರೆ ಕ್ರಾಂತಿ ಕ್ರಾಂತಿ. ದ್ವಿಭಾಷಾ ನೀತಿ ಜಾರಿಯಾದರೆ ಶಾಂತಿ ಶಾಂತಿ, ಇಲ್ಲದಿದ್ದರೆ ಕ್ರಾಂತಿ.
ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ.
ಕರ್ನಾಟಕದಲ್ಲಿ ಹಿಂದಿ ಭಾಷೆಯ ಗುಲಾಮಗಿರಿ ಪದ್ಧತಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಡವೇ ಬೇಡ, ಬೇಡವೇ ಬೇಡ.
ಬಲವಂತದ ಹಿಂದಿ ಹೇರಿಕೆಗೆ, ಕನ್ನಡಿಗರ ಮೇಲೆ ಹಿಂದಿಯನ್ನು ಒತ್ತಾಯ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಕನ್ನಡಿಗರ ಮೇಲೆ ಪದೇ ಪದೇ ಹಿಂದಿಯನ್ನ ಹೇರಿಕೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ
ಬೇಡವೇ ಬೇಡ, ಬೇಡವೇ ಬೇಡ.
ಟಿ ಎನ್ ನಾರಾಯಣಗೌಡರ ನಾಯಕತ್ವದಲ್ಲಿ ದ್ವಿಭಾಷಾ ಸೂತ್ರವನ್ನ, ದ್ವಿಭಾಷವನ್ನ ಕನ್ನಡ ಮತ್ತು ಇಂಗ್ಲಿಷನ್ನ ಮಾತ್ರ ಇಲ್ಲಿ ರಾಜ್ಯ ಸರ್ಕಾರ ಜಾರಿಗೊಳಿಸ್ಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಾರಂಭ ಹುಟ್ಟಿದ ದಿನದಿಂದಲೂ ಸಹ ಸುಮಾರು ಬಾರಿ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಸಹ ಮಾನ್ಯ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡಿದ್ದಾರೆ ಟಿ ಎನ್ ನಾರಾಯಣಗೌಡರು, ಕರ್ನಾಟಕದಲ್ಲಿ ಕನ್ನಡ ಮತ್ತೆ ಇಂಗ್ಲಿಷ್ ಭಾಷೆ ಮಾತ್ರ ಇರಲಿ, ಹಿಂದಿ ಭಾಷೆ ಒತ್ತಾಯ ಬಲವಂತದ ಹೇರಿಕೆ ಅದು ಆಗ್ಬಾರ್ದು, ತ್ರಿಭಾಷಾ ಸೂತ್ರ ನಾವು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅಂತೇಳಿ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ರೈಲ್ವೆ ಇಲಾಖೆಯಲ್ಲಿ ತ್ರಿಭಾಷಾ ಸೂತ್ರದ ನಾಮಫಲಕ ಆಗದಂತ ಸಂದರ್ಭದಲ್ಲಿ ಇಡೀ ಬೆಂಗಳೂರಿನಲ್ಲಿ ಮೆಟ್ರೋ ರೈಲ್ವೆ ನಿಲ್ದಾಣಗಳಾಗಿರ್ಬೋದು, ರೈಲ್ವೆ ಇಲಾಖೆ ನಿಲ್ದಾಣಗಳಾಗಿರ್ಬೋದು, ನಾವು ತ್ರಿಭಾಷಾ ಸೂತ್ರ ಒಪ್ಪೋದಿಲ್ಲ, ಕನ್ನಡ ಇಂಗ್ಲಿಷ್ ಎರಡು ಸಾಕು ಅಂತೇಳಿ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ. ಸಾವಿರದ ಒಂಬೈನೂರ ಅರವತ್ತೆಂಟರಿಂದಲೂ ಸಹ ತಮಿಳುನಾಡು ಸರ್ಕಾರ ತ್ರಿಭಾಷಾ ಸೂತ್ರವನ್ನು ವಿರೋಧ ಮಾಡ್ಕೊಂಡು ಬರ್ತಾ ಇದೆ. ಅಲ್ಲಿ ದ್ವಿಭಾಷಾ ಸೂತ್ರ ಮಾತ್ರ ರಾಜ್ಯ ಸರ್ಕಾರ ಅಲ್ಲಿನ ಸರ್ಕಾರಗಳು ಒಪ್ಕೊಂಡಿದೆ. ಮೊನ್ನೆ ಮಹಾರಾಷ್ಟ್ರ ಸರ್ಕಾರವನ್ನು ಸಹ ದ್ವಿಭಾಷಾ ಸೂತ್ರ ಮಾತ್ರ ಜಾರಿಗೆ ತಂದಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲೂ ಸಹ ದ್ವಿಭಾಷಾ ಸೂತ್ರವನ್ನ ಜಾರಿಗೊಳಿಸಬೇಕು. ಇವತ್ತೇನು ಎಸ್ ಎಸ್ ಎಲ್ ಸಿ ಓದ್ತಕ್ಕಂಥ ಮಕ್ಕಳು ಇವತ್ತು ಮೂರು ಭಾಷೆಯನ್ನು ಕಡ್ಡಾಯ ಮಾಡಿದ್ದಾರೆ. ಒಂದು ಕನ್ನಡ ಪ್ರಥಮ ಭಾಷೆ, ದ್ವಿತೀಯ ಭಾಷೆ ಇಂಗ್ಲಿಷು, ತೃತೀಯ ಭಾಷೆ ಹಿಂದಿ ಅಂತೇಳಿ. ನಾವು ತೃತೀಯ ಭಾಷೆ ಹಿಂದಿಯನ್ನ ಇವರು ಕಡ್ಡಾಯವಾಗಿ ನೂರಕ್ಕೆ ಅಂಕಗಳನ್ನು ಬರೀಬೇಕಂತ ಹೇಳ್ತಾ ಇದ್ದಾರೆ. ಅದನ್ನ ಕೈ ಬಿಡಬೇಕು. ರಾಜ್ಯ ಸರ್ಕಾರ ದ್ವಿಭಾಷಾ ಸೂತ್ರನ ಅನುಸರಿಸಬೇಕು. ಮತ್ತೆ I C S syllabus ಮತ್ತೆ ಸಿ ಬಿ ಎಸ್ ಸಿಲೆಬಸ್ನಲ್ಲಿ ಕನ್ನಡವನ್ನ ಕಡ್ಡಾಯಗೊಳಿಸ್ಬೇಕಂತೇಳಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಈ ಹೋರಾಟವನ್ನ ಹಮ್ಮಿಕೊಂಡು ಬಂದಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಮೇಲೆ ನಂಬಿಕೆ ಇದೆ, ಅವರು ಇದನ್ನ ಜಾರಿಗೊಳಿಸ್ತಾರೆ ಅಂತೇಳಿ. ಜಾರಿಗೊಳಿಸಲಿಲ್ಲ ಅನ್ನೋದಾದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಹೋರಾಟವನ್ನ ನಾವು ಹಮ್ಮಿಕೊಂಡು ಬರ್ತಾ ಇದೆ. ಯಾಕಂತಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಮಾರು ವಿದ್ಯಾರ್ಥಿಗಳು ತೊಂಬತ್ತೆರಡು ಸಾವಿರ ವಿದ್ಯಾರ್ಥಿಗಳು ಹಿಂದಿನಲ್ಲಿ ಫೇಲ್ ಆಗಿರ್ತಕ್ಕಂಥದ್ದು ಇವತ್ತು ವರದಿ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ ವಿದ್ಯಾರ್ಥಿಗಳು ಫೇಲ್ ಆಗ್ತಾ ಇದ್ದಾರೆ. ಅಂತ ಭಾಷೆ ನಮ್ಗೆ ಬೇಕಾ? ನಮ್ಮ ಭಾಷೆಯನ್ನ ನಾವು ಹೆಚ್ಚಿಸಬೇಕು. ಉತ್ತರ ಪ್ರದೇಶದಲ್ಲಿ ಹೋದ್ರೆ ಕನ್ನಡ ಅಂತ ಗೊತ್ತಿಲ್ಲ ಅವ್ರಿಗೆ. ನಮ್ಮ ಭಾಷೆಯನ್ನ, ಯಾಕಂದ್ರೆ ಸಂವಿಧಾನದ ಎಂಟನೇ ಪರಿಚ್ಛೇದದಲ್ಲಿ ಏನ್ ಇಪ್ಪತ್ತೆರಡು ಭಾಷೆಗಳು ರಾಷ್ಟ್ರೀಯ ಭಾಷೆ ಅನ್ನೋದಾದ್ರೆ ರಾಷ್ಟ್ರ ಭಾಷೆ ಗೌರವ ಕೊಡೋದಾದ್ರೆ ನಮ್ಮ ಭಾಷೆ ರಾಷ್ಟ್ರ ಭಾಷೆ ಆಗಲಿ. ಹಾಗಾಗಿ ಕನ್ನಡಕ್ಕೆ ನೀವು ಪ್ರಥಮ ಭಾಷೆ ಕೊಡಬೇಕು. ಹಿಂದಿಯನ್ನು ಯಾವುದೇ ಕಾರಣಕ್ಕೂ ಈ ರಾಜ್ಯದಲ್ಲಿ ಬಲವಂತದ ಏರಿಕೆಯನ್ನು ನಾವು ವಿರೋಧಿಸ್ತೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಒಪ್ಪೋದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಈ ಕೂಡಲೇ ದ್ವಿಭಾಷಾ ಸೂತ್ರವನ್ನು ಜಾರಿಗೊಳಿಸಬೇಕು ಅಂತೇಳಿ ಇವತ್ತು ಪ್ರತಿಭಟನೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗೆ ಇವತ್ತು ಮನವಿಯನ್ನು ಸಲ್ಲಿಸಿದ್ದೇವೆ. ಹಾಗಾಗಿ ಇಡೀ ರಾಜ್ಯವ್ಯಾಪ್ತಿ ರಾಜ್ಯಾಧ್ಯಕ್ಷರು ಕರೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಹೋರಾಟವನ್ನ ಯಶಸ್ವಿಗೊಳಿಸಲಿಕ್ಕೆ ನಾವೆಲ್ಲ ಹೋರಾಟ ಮಾಡ್ತಾ ಇದ್ವಿ. ತಮ್ಮ ಮಾಧ್ಯಮದವರು ಸಹ ಇದಕ್ಕೆ ಹೆಚ್ಚಿನ ರೀತಿಯಾಗಿ ಸಹಕಾರವನ್ನು ಕೊಡಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.